Hello ಎಲ್ಲರಿಗೂ ನನ್ನ ಗಾಡೆಸ್ ಎನರ್ಜಿ ಚಾನಲ್ಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸುನೈನಾ ಪಾಟೀಲ್. ಇವತ್ತಿನ ವಿಡಿಯೋದಲ್ಲಿ ಆ್ಯಸ್ ಯೂಶ್ವಲ್ ತಮ್ನೈನಲ್ಲಿ ಹಾಕಿರೋ ಹಾಗೆ, ಇದರಲ್ಲಿ ಟೈಟಲಲ್ಲಿ ಹಾಕಿರೋ ಹಾಗೆ, ಇವತ್ತು ನಾನು ಸೆಲ್ಫ್ ಕಾನ್ಸೆಪ್ಟ್ ಅಂದರೆ ಏನು, ಸೆಲ್ಫ್ ಕಾನ್ಸೆಪ್ಟ್ ಅಂದರೆ ಇಂಪಾರ್ಟೆಂಟಾ, ಮ್ಯಾನಿಫೆಸ್ಟೇಷನ್ನಲ್ಲಿ ಎಲ್ಲರೂ ಹೇಳೋ ಥರ ಸೆಲ್ಫ್ ಕಾನ್ಸೆಪ್ಟ್ ತುಂಬ ಇಂಪಾರ್ಟೆಂಟಾ, ಒಟ್ಟು ನಮಗೆ ಸೆಲ್ಫ್ ಕಾನ್ಸೆಪ್ಟ್ ಅಂದರೆ ಇನ್ನೂ ಎಷ್ಟೋ ಜನಕ್ಕೆ ತುಂಬ ಕನ್ಫ್ಯೂಷನ್ ಇದೆ. ಸೊ ಸೆಲ್ಫ್ ಕಾನ್ಸೆಪ್ಟ್ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ. ಆ್ಯಕ್ಚುಲಿ ನಿನ್ನೆ ಮಾಡಿದ ವಿಡಿಯೋದಲ್ಲಿ ನಾನು ಇದನ್ನು ಹೇಳಿದ್ದೆ, ಹಿಂದಿನ ವಿಡಿಯೋದಲ್ಲಿ ಸೆಲ್ಫ್ ಕಾನ್ಸೆಪ್ಟ್ ಅಂದರೆ ಏನು ಅಂತ ಸ್ವಲ್ಪ ಹೇಳಿದ್ದೆ. ಅಂದರೆ ನನಗೆ ಯೋಚನೆ ಮಾಡಿದಾಗ ನನಗೆ ಪರ್ಸ್ನಲಿ ಸೆಲ್ಫ್ ಕಾನ್ಸೆಪ್ಟ್ ಅಂದರೆ ಏನು ಅಂತ ಅನಿಸ್ತು ಅಂತ ನಾನು ಹೇಳಿದ್ದೆ. ಇವತ್ತು ಅದ್ರ ಬಗ್ಗೆ ಡೀಟೇಲ್ ಆಗಿ ನಾನು ವಿಡಿಯೋ ಮಾಡ್ತಿದ್ದೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕೊನೆ ತನಕ ಈ ವಿಡಿಯೋ ನೋಡಿ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವ ರೀತಿ ವಿಡಿಯೋಸ್ ಮಾಡ್ತೀನಿ ಅಂತ ನಿಮಗೇನಾದರೂ ಗೊತ್ತಿಲ್ಲ ಅಂತ ಅಂದರೆ, ನಾನು ನನ್ನ ಎಲ್ಲ ವಿಡಿಯೋಸಲ್ಲೂ ಕೂಡ ನಮ್ಮ ಅಜಾಗೃತ ಮನಸ್ಸಿನ ಶಕ್ತಿನ ಉಪಯೋಗಿಸ್ಕೊಂಡು ಹೇಗೆ ಮ್ಯಾನಿಫೆಸ್ಟ್ ಮಾಡ್ಕೊಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ವಿಡಿಯೋಸ್ ನಮಗೆ ಹೆಲ್ಪ್ ಆದರೆ ಅಷ್ಟೇ ನನಗೆ ಸಾಕು. ನನ್ನ ವಿಡಿಯೋಸಿಂದ ಅಟ್ಲೀಸ್ಟ್ ನಿಮ್ಮ ಲೈಫ್ ಸ್ವಲ್ಪನಾದರೂ ಚೇಂಜ್ ಆದರೆ ಅದಕ್ಕಿಂತ ದೊಡ್ಡ ಖುಷಿ ನನಗೆ ಬೇರೆ ಏನೂ ಇಲ್ಲ. ಓಕೆ, ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಫಸ್ಟ್ ಬರೋಣ, ಸೆಲ್ಫ್ ಕಾನ್ಸೆಪ್ಟ್ ಅಂದರೆ ಏನು. ಸೆಲ್ಫ್ ಕಾನ್ಸೆಪ್ಟ್ ಅಂದರೆ, ಸೆಲ್ಫ್ ಅಂದರೆ ನಾವು, ಕಾನ್ಸೆಪ್ಟ್ ಅಂತ ಅಂದರೆ ಒಂದು ಒಪಿನಿಯನ್ ಅಂತ ಹೇಳ್ಬೋದು, ಒಂದು ಥಾಟ್ಸ್ ಅಂತ ಹೇಳ್ಬೋದು. ಓಕೆನಾ? ಈಗ ಸೆಲ್ಫ್ ಕಾನ್ಸೆಪ್ಟ್ ಅಂತ ಅಂದರೆ ಈಗ ನಮಗೆ ನಮ್ಮ ಮೇಲೆ ಒಂದಿಷ್ಟು ಯೋಚನೆಗಳು, ನಂಬಿಕೆಗಳು, ಅಸಂಪ್ಷನ್ಸ್ ಅಂದರೆ ನಮಗೆ ನಾವೇ ಒಂದಿಷ್ಟು ಮಾತುಗಳನ್ನ ಸಣ್ಣವರಿದ್ದಾಗಿಂದಾನು ಹೇಳ್ಕೊಂಡು ಬಂದಿರ್ತೀವಿ. ಹಾಗೆ ಸುತ್ತಮುತ್ತ ಇರೋ ಜನ ನಮ್ಮನ್ನು ಆ ಒಂದು ಇದರಿಂದ ಐಡೆಂಟಿಫೈ ಮಾಡ್ತಿರ್ತಾರೆ. ನೀನು ಫಾರ್ ಎಕ್ಸಾಂಪಲ್, ನಾನು ಇದರಲ್ಲಿ ಗುಡ್, ನಾನು ಇದರಲ್ಲಿ ವೀಕ್, ಈ ರೀತಿಯಾಗಿ ನಾನು ಒಂದಿಷ್ಟು ಅಂದರೆ ನನಗೆ ಯಾವುದೇ ಕೆಲಸ ಕೊಟ್ಟರು ಪರ್ಫೆಕ್ಟ್ ಮಾಡ್ತೀನಿ, ಇಲ್ಲ ನನಗೆ ಯಾವ ಕೆಲಸನೂ ಆಗಲ್ಲ, ಈ ರೀತಿಯಾಗಿ ನಿಮಗೆ ನಿಮ್ಮ ಮೇಲೆ ಒಂದಿಷ್ಟು ಯೋಚನೆಗಳಿರುತ್ತೆ, ಅಂದರೆ ಥಾಟ್ಸ್ ಇರುತ್ತೆ. ಓಕೆನಾ? Thoughts is nothing but concept. Okay, concept ಅಂದರೆ ಏನು? ಒಂದು ಯೋಚನೆನೇ ಅಲ್ವಾ? ಸೊ ಒಂದು ಥಾಟ್ಸೇ ಅಲ್ವಾ? ಸೊ ಥಾಟ್ಸ್, ನಿಮಗೆ ನಿಮ್ಮ ಮೇಲೆ ಒಂದು ಥಾಟ್ಸ್ ಇರುತ್ತೆ, ಅದು ನಿಮಗೆ ನಿಮ್ಮ ಮೇಲಿರುವಂತಹ ಸೆಲ್ಫ್ ಕಾನ್ಸೆಪ್ಟ್, ಓಕೆನಾ? ಹಾಗೆ ನಿಮಗೆ ದುಡ್ಡಿನ ಮೇಲೆ ಒಂದಿಷ್ಟು ಯೋಚನೆ ಅಂದರೆ ಥಾಟ್ಸ್ ಇರುತ್ತೆ, ದುಡ್ಡು ನನಗೆ ಯಾವಾಗಲೂ ಈಸಿಯಾಗಿ ಸಿಗುತ್ತೆ ಅಂತ, ಅಥವಾ ಇದು ಪಾಸಿಟಿವ್ ಸೆಲ್ಫ್ ಕಾನ್ಸೆಪ್ಟ್ ಆಯಿತಾ? ದುಡ್ಡು ಯಾವಾಗಲೂ ನನಗೆ ಈಸಿಯಾಗಿ ಸಿಗುತ್ತೆ, ನಾನು ಯಾವಾಗಲೂ ರಿಚ್, ನನ್ನ ಹತ್ರ ದುಡ್ಡು ಯಾವಾಗಲೂ ಇರುತ್ತೆ ಅಂತ ಹೇಳ್ಕೊಳ್ಳೋದು ಪಾಸಿಟಿವ್ ಸೆಲ್ಫ್ ಕಾನ್ಸೆಪ್ಟ್. ಆದರೆ ಇನ್ನೊಂದು ರೀತಿಯೂ ನೀವು ಹೇಳ್ಬೋದು, ಹೇಗೆ ಅಂತ ಅಂದರೆ ನನಗೆ ದುಡ್ಡೇ ಸಿಗಲ್ಲ, ಲೈಕ್ ದುಡ್ಡು ನಾನು ತುಂಬ ಬಡವ, ನನ್ನ ಕೈಯಲ್ಲಿ ದುಡ್ಡನ್ನ ಸಂಪಾದನೆ ಮಾಡೋಕ್ಕೆ ಆಗಲ್ಲ, ನಾನು ಲೈಕ್ ಎಷ್ಟೇ ದುಡ್ಡನ್ನ ಸಂಪಾದನೆ ಮಾಡಿದ್ರು ಅದು ಇಮಿಡಿಯೇಟಾಗಿ ಅದು ಎಲ್ಲ ಸ್ಪೆಂಡ್ ಆಗಿ ಹೋಗ್ಬಿಡುತ್ತೆ. ಈ ರೀತಿಯಾಗಿ ಒಂದಿಷ್ಟು ಒಟ್ಟು ನಿಮಗೆ ದುಡ್ಡಿನ ಬಗ್ಗೆ ಒಂದು ಏನೋ ಒಂದು ಥಾಟ್ಸ್ ಇರುತ್ತೆ ನಿಮ್ಮ ಮನಸ್ಸಲ್ಲಿ, ನಿಮ್ಮ ಮೈಂಡಲ್ಲಿ ಏನೋ ಒಂದು ದುಡ್ಡಿನ ಬಗ್ಗೆ ಒಂದು ಥಾಟ್ ಇರುತ್ತೆ, ಅದು ನಿಮಗೆ ದುಡ್ಡಿನ ಮೇಲಿರುವಂಥ ಸೆಲ್ಫ್ ಕಾನ್ಸೆಪ್ಟ್. ನಿಮಗೆ ರಿಲೇಷನ್ಶಿಪ್ ಮೇಲೆ ಒಂದಿಷ್ಟು ಥಾಟ್ಸ್ ಇರುತ್ತೆ. ಎಕ್ಸಾಂಪಲ್ ಕೊಡಬೇಕಂತ ಅಂದರೆ, ನನಗೆ ಎಲ್ಲರ ಜೊತೆನೂ ನಂಗೆ ಯಾವಾಗಲೂ ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ, ನಾನು ಎಲ್ಲರ ಜೊತೆನೂ ತುಂಬ ಚೆನ್ನಾಗಿ ಮಾತಾಡ್ತೀನಿ, ಎಲ್ಲರ ಜೊತೆನೂ ನಾನು ತುಂಬ ಚೆನ್ನಾಗಿ ಹೊಂದ್ಕೊತೀನಿ, ಎಲ್ಲರೂ ನನ್ನನ್ನು ತುಂಬ ಇಷ್ಟಪಡ್ತಾರೆ. ನೋಡಿ, ರಿಲೇಷನ್ಶಿಪ್ಸ್ ಅಂತ ನಾನು ಹೇಳಿದಾಗ ಇಲ್ಲಿ ಅದು ಲವ್ ರಿಲೇಷನ್ಶಿಪ್ಸ್ ಆಗಿರ್ಬೋದು, ಫ್ಯಾಮಿಲಿ ರಿಲೇಷನ್ಶಿಪ್ಸ್ ಆಗಿರ್ಬೋದು, ಫ್ರೆಂಡ್ಶಿಪ್ ರಿಲೇಷನ್ಶಿಪ್ಸ್ ಆಗಿರ್ಬೋದು, ಜನರಲಿ ನಿಮ್ಮ ಕನೆಕ್ಷನ್ ಬೇರೆಯವ್ರ ಜೊತೆ ಹೇಗಿದೆ ಅಂತಾನೂ ಆಗಿರ್ಬೋದು, ಓಕೆನಾ? ಸ್ಪೆಸಿಫಿಕ್ ಆಗಿ ಲವ್ ರಿಲೇಷನ್ಶಿಪ್ ಅಂತಾನೆ ನಾನು ಹೇಳ್ತಿಲ್ಲ ಇಲ್ಲಿ, ಬಟ್ ನಿಮಗೆ ಒಂದು ಯೋಚನೆ ಇರುತ್ತೆ ಗೊತ್ತಾ, ಜನರು ನನಗೆ ಯಾವಾಗಲೂ ಮಾತಾಡ್ತಾರೆ, ನಂಗೆ ಯಾವಾಗಲೂ ಜನರ ಜೊತೆ ತುಂಬ ಒಳ್ಳೆ ಕನೆಕ್ಷನ್ ಇರುತ್ತೆ, ಎಲ್ಲರೂ ನನ್ನ ತುಂಬ ಇಷ್ಟಪಡ್ತಾರೆ, ಈ ರೀತಿಯಾಗಿ ನಿಮಗೆ ಒಂದಿಷ್ಟು ಥಾಟ್ಸ್ ಇರುತ್ತೆ ರಿಲೇಷನ್ಶಿಪ್ ಮೇಲೆ. ಅಥವಾ ನನಗೆ ರಿಲೇಷನ್ಶಿಪ್ ಎಲ್ಲ ಲೈಕ್ ಯಾರನ್ನೂ ನಂಬೋಕ್ಕಾಗಲ್ಲ, ಎಲ್ಲರೂ ನನಗೆ ಮೋಸ ಮಾಡ್ತಾರೆ, ಎಲ್ಲರೂ ನನಗೆ ಕೈ ಕೊಡ್ತಾರೆ, ಲೈಕ್ ನಮ್ಮನ್ನು ಬಿಟ್ಟರೆ ಬೇರೆ ಯಾರನ್ನು ನಾನು ನಂಬಾರ್ದು, ಎಲ್ಲರೂ ಅವ್ರ ಅವಶ್ಯಕತೆ ಇದ್ದಾಗ ಮಾತ್ರ ನಮ್ಮ ಹತ್ರ ಬರ್ತಾರೆ, ಈ ರೀತಿಯಾಗಿ ಒಂದಿಷ್ಟು ಯೋಚನೆಗಳಿರುತ್ತೆ ನಿಮಗೆ. ರಿಲೇಷನ್ಶಿಪ್ ಅಂದರೆ ಇಲ್ಲಿ ನೀವು ಫ್ರೆಂಡ್ಶಿಪ್ ಅಂತ ಕನ್ಸಿಡರ್ ಮಾಡಿ, ಲವ್ ಅಂತ ಕನ್ಸಿಡರ್ ಮಾಡಿ, ಯಾವುದನ್ನಾದರೂ ಕನ್ಸಿಡರ್ ಮಾಡಿ, ಫ್ಯಾಮಿಲಿ ಅಂತಾನೆ ತಗೊಳ್ಳಿ, ಲೈಕ್ ಎಲ್ಲರೂ ಜೀವನದಲ್ಲಿ ಯಾವಾಗಲೂ ಆಗಿ ಬರಲ್ಲ ಈ ರೀತಿ, ಓಕೆನಾ? ಆ್ಯಂಡ್ ನಿನ್ನ ರಿಲೇಷನ್ಶಿಪ್ಪಲ್ಲೇ ಪರ್ಟಿಕ್ಯುಲರ್ ಹೋಗಬೇಕು ಅಂತ ಅಂದರೆ ಲವ್ ರಿಲೇಷನ್ಶಿಪ್ಸ್ಗೆ ಬಂದರೆ, ಈ ಪರ್ಸನ್ಗೆ ನಾನಂದರೆ ತುಂಬ ಇಷ್ಟ, ಇವ್ರಿಗೆ ನನ್ನನ್ನು ಬಿಟ್ಟು ಇರೋದಕ್ಕಾಗಲ್ಲ, ನಾನಂದರೆ ಇವ್ರಿಗೆ ಪ್ರಾಣ, ನನಗೋಸ್ಕರ ಇವ್ರು ಏನು ಬೇಕಿದ್ರೂ ಮಾಡ್ತಾರೆ, ನನ್ನ ತುಂಬ ಚೆನ್ನಾಗಿ ನೋಡ್ಕೊತಾರೆ ಅಂತಲೂ ನಿಮಗೆ ರಿಲೇಷನ್ಶಿಪ್ ಮೇಲೆ ಕಾನ್ಸೆಪ್ಟ್ ಇರ್ಬೋದು. ಅಥವಾ ಲೈಕ್ ನಾರ್ಮಲ್ ಆಗಿ ಲವ್ ರಿಲೇಷನ್ಶಿಪ್ ಎಲ್ಲ ನಂಗೆ ವರ್ಕೌಟ್ ಆಗಲ್ಲಪ್ಪ, ಲೈಕ್ ನನಗೇನಾದರೂ ಒಳ್ಳೆ ರಿಲೇಷನ್ಶಿಪ್ ಸಿಗಬೇಕಂದ್ರೆ ನಾನು ಪುಣ್ಯ ಮಾಡಿರಬೇಕು, ಟ್ರೂ ಲವ್ ಎಕ್ಸಿಸ್ಟ್ ಆಗಲ್ಲ, ಈ ರೀತಿಯಾಗಿ ನಿಮಗೆ ಏನೋ ಒಂದಿಷ್ಟು ಥಾಟ್ಸ್ ಇದೆ. ಇಲ್ಲ ಫ್ರೆಂಡ್ಶಿಪ್ಸ್ ಅಂತ ಬಂದರೆ ಫ್ರೆಂಡ್ಸ್ ಯಾವಾಗಲೂ ಲಾಯಲ್ ಆಗಿರಲ್ಲ, ಮುಂಚಿನ ಥರ ಎಲ್ಲ ಫ್ರೆಂಡ್ಸ್ ಇರಲ್ಲ ಇವಾಗ, ಜಾಸ್ತಿ ಮೋಸ ಮಾಡೋರೆ ಹೆಚ್ಚಿಗೆ, ನಂಬಿಕೆ ದ್ರೋಹ ಮಾಡೋರೆ ಹೆಚ್ಚಿಗೆ, ಈ ರೀತಿಯಾಗಿ ಏನೋ ಒಂದು ಕಾನ್ಸೆಪ್ಟ್ ನಿಮಗೆ ಒಂದು ರಿಲೇಷನ್ಶಿಪ್ಸ್ ಅಂದರೆ ಅದು ಫ್ಯಾಮಿಲಿ ಮೇಲಾಗಿರ್ಬೋದು, ಲವ್ ರಿಲೇಷನ್ಶಿಪ್ ಮೇಲಾಗಿರ್ಬೋದು, ಅಥವಾ ಫ್ರೆಂಡ್ಶಿಪ್ ರಿಲೇಷನ್ಶಿಪ್ಪಲ್ಲಿ ಆಗಿರ್ಬೋದು. ಏನೋ ಒಂದು ಕಾಮನ್ ಆಗಿ ನಿಮ್ಮ ಮನಸ್ಸಲ್ಲಿ ಒಂದು ಯೋಚನೆ ಇರುತ್ತೆ, ಅದು ನಿಮಗೆ ರಿಲೇಷನ್ಶಿಪ್ ಮೇಲಿರುವಂತಹ ಸೆಲ್ಫ್ ಕಾನ್ಸೆಪ್ಟ್, ಓಕೆನಾ? ಹಾಗೆ ನೆಕ್ಸ್ಟ್ ಈಗ ಬಿಸ್ನೆಸ್ಸಿಗೆ ಬರ್ತೀರಾ. ಬಿಸ್ನೆಸ್ ಮೇಲೆ ನಿಮಗೆ ಒಂದು ಕಾನ್ಸೆಪ್ಟ್ ಇರುತ್ತೆ, ಮೀನ್ಸ್ ಒಂದು ಯೋಚನೆ ಇರುತ್ತೆ, ಒಂದು ಥಾಟ್ ಇರುತ್ತೆ ನಿಮ್ಮ ಮನಸ್ಸಲ್ಲಿ. ಬಿಸ್ನೆಸ್ ನನಗೆ ಯಾವಾಗಲೂ ವರ್ಕ್ ಆಗುತ್ತೆ, ಬಿಸ್ನೆಸ್ಸಲ್ಲಿ ನನಗೆ ಯಾವಾಗಲೂ ಜಾಸ್ತಿ ಪ್ರಾಫಿಟೇ ಇರುತ್ತೆ ಅಂತಲೂ ನಿಮಗೆ ಯೋಚನೆ ಇರ್ಬೋದು. ಅಥವಾ ಬಿಸ್ನೆಸ್ ಯಾವಾಗಲೂ ನಂಗೆ ಲಾಸ್ ಆಗುತ್ತೆ, ಯಾವಾಗಲೂ ಪ್ರಾಫಿಟೇ ಇರಲ್ಲ, ಯಾವಾಗಲೂ ಲಾಸಲ್ಲೇ ನಡೀತಿರುತ್ತೆ ಅಂತಲೂ ನೀವು ಯೋಚನೆ ಮಾಡ್ಬೋದು. ಎರಡರಲ್ಲಿ ಯಾವುದೇ ಥರ ಯೋಚನೆ ಮಾಡಿ, ಓಕೆನಾ? ಬಟ್ ಅದು ನಿಮಗೆ ಆ ಒಂದು ವಸ್ತುನೋ ವ್ಯಕ್ತಿ ಮೇಲೆ ಇರುವಂಥ ಒಂದು ಕಾನ್ಸೆಪ್ಟ್, ಓಕೆ, ಥಾಟ್ಸ್, ನಿಮ್ಮ ಥಾಟ್ಸೇ ಸೆಲ್ಫ್ ಕಾನ್ಸೆಪ್ಟ್, ಅರ್ಥ ಆಯ್ತಾ? ಆ್ಯಂಡ್ ನನಗೆ ಗೊತ್ತು ತುಂಬ ಕೋಚಸ್ ಕನ್ಫ್ಯೂಷನ್ ಮಾಡಿಸ್ತಾರೆ, self concept important, first self concept ಮೇಲೆ ವರ್ಕ್ ಮಾಡಿ, self concept important, self concept ಮೇಲೆ ವರ್ಕ್ ಮಾಡಿ. ಬಟ್ ಲಿಟ್ರಲಿ ಹೇಳ್ತೀನಿ, ಬಟ್ ಯಾಕೆ ಎಲ್ರಿಗೂ ನೋಡಿ ಸೆಲ್ಫ್ ಕಾನ್ಸೆಪ್ಟ್ ಅಲ್ಲ ಆ್ಯಕ್ಚುಲಿ ಅಲ್ಲಿ ಮೇನ್ ಇರೋದು, ಇಂಪಾರ್ಟೆಂಟ್ ಇರೋದು ಥಾಟ್. I mean thought ಅಂದರೆ ಎಲ್ಲರೂ ಥಾಟ್ಸಿಗೆ ಸೆಲ್ಫ್ ಕಾನ್ಸೆಪ್ಟ್ ಅಂತ ನೇಮ್ ಕೊಟ್ಕೊಂಡ್ಬಿಟ್ಟಿದ್ದಾರೆ, ಓಕೆನಾ? ಎಲ್ಲರೂ ಥಾಟಿಗೆ ಸೆಲ್ಫ್ ಕಾನ್ಸೆಪ್ಟ್ ಅಂತ ನೇಮ್ ಕೊಟ್ಟಿದ್ದಾರೆ. ನಿಮ್ಮ ಥಾಟ್ಸ್ ಮೇಲೆ ವರ್ಕ್ ಮಾಡಿ ಅಂತ ಸಿಂಪಲ್ ವೇಯಲ್ಲಿ ಹೇಳೋ ಬದಲು ಎಲ್ಲರೂ ಏನು ಮಾಡ್ತಾರೆ, ನಿಮ್ಮ ಸೆಲ್ಫ್ ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡಿ ಅಂದ್ಬಿಡ್ತಾರೆ. ಆವಾಗ ಎಲ್ರಿಗೂ ಏನು ಅನ್ಸ್ಬಿಡುತ್ತೆ, ಸೆಲ್ಫ್ ಕಾನ್ಸೆಪ್ಟ್ಗೆ ಮತ್ತು ಸೆಲ್ಫ್ ಲವ್ಗೆ ಲೈಕ್ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ. ಎಲ್ಲ ಏನು ಅನ್ಕೊಂಡ್ಬಿಡ್ತಾರೆ, ಓಕೆ ನಾನು ಈಗ ಲೈಕ್ ನನಗೇನೋ ಒಂದು ಪಡ್ಕೊಬೇಕು ನಾನು ಅಂತ ಅಂದರೆ ನಾನು ಸೆಲ್ಫ್ ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡಬೇಕು ಅಂತ ಅಂದರೆ ನನ್ನನ್ನು ನಾನು ಪ್ರೀತಿಸಬೇಕು, ನನ್ನನ್ನು ನಾನು ಪ್ರೀತಿಸಲಿಲ್ಲ ಅಂತ ಅಂದರೆ ಯಾವುದು ಕೂಡ ನನ್ನ ಹತ್ರ ಬರಲ್ಲ, ನನಗೆ ಅಟ್ರ್ಯಾಕ್ಟ್ ಆಗಲ್ಲ. ಈ ರೀತಿಯಾಗಿ ನೀವು ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಯಾಕೆ ಅಂತ ಅಂದರೆ ಎಷ್ಟೋ ಜನಕ್ಕೆ ನಿನ್ನ ಸೆಲ್ಫ್ ಕಾನ್ಸೆಪ್ಟ್ ಅಂದರೆ ನಿಜವಾಗ್ಲೂ ಗೊತ್ತೇ ಇಲ್ಲ, ಓಕೆ? ಎಲ್ಲ ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಸೆಲ್ಫ್ ಕಾನ್ಸೆಪ್ಟ್ ಅಂದರೆ ಸೆಲ್ಫ್ ಲವ್ ಅನ್ಕೊಂಡ್ಬಿಟ್ಟಿದ್ದಾರೆ. ಆದರೆ ನಿಜ ಹೇಳ್ತೀನಿ, ಸೆಲ್ಫ್ ಲವ್ ಬೇರೆ, ಸೆಲ್ಫ್ ಕಾನ್ಸೆಪ್ಟ್ ಬೇರೆ. ನೋಡಿ, ನಿಮಗೆ ಲೈಕ್ ನೀವು ನಿಮ್ಮನ್ನು ಪ್ರೀತಿಸ್ಲಿಲ್ಲ ಅಂದರೂ ನಿಮ್ಗೊಂದು ಒಳ್ಳೆ ಸೆಲ್ಫ್ ಕಾನ್ಸೆಪ್ಟ್ ಇರುತ್ತೆ, ಓಕೆನಾ? ಬಟ್ ನಿಮ್ಮ ಸೆಲ್ಫ್ ಲವ್ಗೆ ಬೇಸಿಕ್ ಫೌಂಡೇಶನ್ ಸೆಲ್ಫ್ ಕಾನ್ಸೆಪ್ಟ್. ನೋಡಿ, ನನಗೆ ಸೆಲ್ಫ್ ಕಾನ್ಸೆಪ್ಟ್ ಸೆಲ್ಫ್ ಕಾನ್ಸೆಪ್ಟ್ ಅಂತ ಎಲ್ಲರೂ ಥರ ಹೇಳೋಕ್ಕೆ ಇಷ್ಟ ಆಗ್ತಿಲ್ಲ, ಯಾಕೋ because ಗೊತ್ತಾದ್ಮೇಲಿಂದ ಥಾಟ್ಸ್ ಅಂತ ಹೇಳ್ತೀನಿ. ನೀವು ನಿಮ್ಮನ್ನು ಪ್ರೀತಿಸ್ತಿರೋ ಅಥವಾ ನೀವು ನಿಮ್ಮನ್ನು ದ್ವೇಷಿಸ್ತಿರೋ, ನೀವು ನಿಮ್ಮನ್ನು ಹೇಟ್ ಮಾಡ್ತಿರೋ, ಸೆಲ್ಫ್ ಸ್ಯಾಬಟೈಸ್ ಮಾಡ್ತಿರೋ, ಏನೇನು ಮಾಡ್ಕೊತಿರೋ ಅದೆಲ್ಲ ಡಿಪೆಂಡ್ ಆಗಿರೋದು ನಿಮ್ಮ ಥಾಟ್ಸ್ ಮೇಲೆ, ಆಯಿತಾ? ಎಲ್ಲರೂ ಏನು ಅಂದ್ಕೊಂಡಿದ್ದಾರೆ, ಸೆಲ್ಫ್ ಕಾನ್ಸೆಪ್ಟ್ ಅಂತ ಅಂದರೆ ಸೆಲ್ಫ್ ಲವ್ ಅಂತ ಅಂದ್ಕೊಂಡಿದ್ದಾರೆ. ಬಟ್ ಅಲ್ಲ, ಸೆಲ್ಫ್ ಕಾನ್ಸೆಪ್ಟ್ ಅಂದರೆ ನಿಮ್ಮ ಥಾಟ್ಸ್, ಯೋಚನೆಗಳು ಮಾತ್ರ ಸೆಲ್ಫ್ ಕಾನ್ಸೆಪ್ಟ್, ಅರ್ಥ ಆಯ್ತಾ? ನಿಮ್ಮ ಸೆಲ್ಫ್ ಕಾನ್ಸೆಪ್ಟ್ ಅಂತ ಅಂದರೆ ಲೈಕ್ ಥಾಟ್ಸ್ ಮಾತ್ರ, ಅರ್ಥ ಆಯ್ತಾ?
ನಿಮ್ಮ ಥಾಟ್ಸ್ ಮಾತ್ರ ಅಟ್ the end manifest ಆಗೋದು. ಓಕೆ, ಆ್ಯಂಡ್ ಸೊ ನನಗೆ ಪರ್ಸ್ನಲಿ ನೀವು ಸೆಲ್ಫ್ ಕಾನ್ಸೆಪ್ಟ್ ವರ್ಕ್ ಮಾಡಬೇಕಂತ ಅಂದರೆ ನೋಡಿ, ನೀವು ಸೆಲ್ಫ್ ಕಾನ್ಸೆಪ್ಟ್ ವರ್ಕ್ ಮಾಡಿ ಅಂತ ಹೇಳ್ತಿದ್ದಾರೆ ಯಾವುದಾದ್ರೂ ಕೋಚ್ ಅಂತ ಅಂದರೆ ಅಲ್ಲಿಗೆ ಅರ್ಥ ಅವರು ನಿಮಗೆ ನಿಮ್ಮ ಥಾಟ್ಸ್ ಮೇಲೆ ವರ್ಕ್ ಮಾಡಿ ಅಂತ ಹೇಳ್ತಿದ್ದಾರೆ. ಸೆಲ್ಫ್ ಕಾನ್ಸೆಪ್ಟ್ ಮೇಲೂ ಮತ್ತು ಥಾಟ್ಸ್ ಲೈಕ್ ಸೆಲ್ಫ್ ಕಾನ್ಸೆಪ್ಟ್ ಅಂತ ಅಂದರೆ ನೀವು ಅಲ್ಲಿ ಕನ್ಫ್ಯೂಷನ್ ಆಗೋದು ಬೇಡ. ಈಗ ಯಾರಾದರೂ ನಿಮಗೆ ಬಂದು ಸೆಲ್ಫ್ ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡಿ ಆಗ ಎಲ್ಲ ಸರಿ ಹೋಗುತ್ತೆ ಮ್ಯಾನಿಫೆಸ್ಟೇಷನಲ್ಲಿ ಅಂತ ಅಂದರೆ ನೀವು ಥಿಂಕ್ ಮಾಡಬೇಕು, ಓಕೆ ಇವ್ರು ಏನು ಹೇಳ್ತಿದ್ದಾರೆ, ನನ್ನ ಥಾಟ್ಸ್ ಮೇಲೆ ವರ್ಕ್ ಮಾಡೋದಕ್ಕೆ ಹೇಳ್ತಿದ್ದಾರೆ, ನನ್ನ ಥಾಟ್ಸ್ ಮೇಲೆ ವರ್ಕ್ ಮಾಡಿದ್ರೆ ನನ್ನ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ, ಸರಿ ಆಗುತ್ತೆ ಅಂತ ನೀವು ಥಿಂಕ್ ಮಾಡಬೇಕು. ಓಕೆನಾ? ಅಂದರೆ ಫಾರ್ ಎಕ್ಸಾಂಪಲ್ ಈಗ ನಿಮಗೆ ದುಡ್ಡನ್ನ ಮ್ಯಾನಿಫೆಸ್ಟೇಷನ್ ಮಾಡಬೇಕು ಅಂತಿದೆ. ಓಕೆ, ನಾನು ಹಿಂದಿನ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ. ನಿಮ್ಮ ಫಸ್ಟ್ ಜಾಬ್ ಏನು, ದುಡ್ಡಿನ ಮೇಲೆ ನಿಮಗೆ ಒಂದಿಷ್ಟು ನೆಗೆಟಿವ್ ಥಾಟ್ಸ್ ಇರುತ್ತೆ, ಲಿಮಿಟಿಂಗ್ ಬಿಲೀಫ್ಸ್ ಇರುತ್ತೆ, ಅದನ್ನೆಲ್ಲ ಫಸ್ಟು ಐಡೆಂಟಿಫೈ ಮಾಡಬೇಕು. ಅದಾದಮೇಲೆ ನೀವು ಅದಕ್ಕೆ ಅಪೋಸಿಟ್ನ ಅಫರ್ಮ್ ಮಾಡಬೇಕು ಅಂತ ಹೇಳಿದೆ. ಅಪೋಸಿಟ್ ಅಫರ್ಮ್ ಮಾಡ್ತಿರೋ, ಅಪೋಸಿಟ್ ಆಗಿ ವಿಜುವಲೈಸೇಷನ್ ಮಾಡ್ತಿರೋ, ಅಪೋಸಿಟ್ ಆಗಿ ಸ್ಕ್ರಿಪ್ಟಿಂಗ್ ಮಾಡ್ತಿರೋ, ಅದು ನಿಮಗೆ ಬಿಟ್ಟಿದ್ದು. ಯಾಕೆ ಅಂತ ಅಂದರೆ ನನಗೆ ಅಫರ್ಮೇಷನ್ಸ್ ಈಸಿ, ಅದಕ್ಕೆ ನಾನು ಯಾವಾಗಲೂ ಅಫರ್ಮೇಷನ್ಸ್ನ ಹೇಳ್ತೀನಿ ನಿಮಗೆ, ಎಕ್ಸಾಂಪಲ್ಸು ಅಫರ್ಮೇಷನ್ಸ್ನೇ ಕೊಡ್ತೀನಿ. ಯಾಕಂದರೆ ನನಗೇನು ಈಸಿ ಅನಿಸುತ್ತೋ ಆ ಈಸಿ ವೆಲ್ ನಾನು ನಿಮಗೆ ಎಕ್ಸಾಂಪಲ್ ಕೊಡ್ತೀನಿ, ಯಾಕಂದರೆ ನನಗೆ ಅದು ಈಸಿ, ಅರ್ಥ ಆಯಿತಾ? ಈಗೇನು ಮಾಡಿ ನಿಮಗೆ ಓಕೆ, ಈಗೇನು ಮಾಡಿ, ಈಗ ದುಡ್ಡನ್ನ ಮ್ಯಾನಿಫೆಸ್ಟ್ ಮಾಡಬೇಕು. ದುಡ್ಡನ್ನ ಮ್ಯಾನಿಫೆಸ್ಟ್ ಮಾಡಬೇಕಂತ ಅಂದರೆ ನಿಮಗೆ ದುಡ್ಡಿನ ಮೇಲೆ ಯಾವ ರೀತಿ ಯೋಚನೆಗಳಿದೆ ನಿಮ್ಮ ಮನಸ್ಸಲ್ಲಿ ಅನ್ನೋದನ್ನ ನೀವು ಫಸ್ಟು ನೋಡಬೇಕು. ಕೋರ್ ಬಿಲೀಫ್ಸ್, ಈಗ ಬರೀ ಒಂದೇ ಯೋಚನೆ ಅಲ್ಲ, ಎಲ್ಲ ಥರ ಲೈಕ್ ದುಡ್ಡು ನಂಗೆ ಸಿಗೋದು ಈಸಿ ಅಂತ ಅನಿಸ್ತಿರುತ್ತೋ ಅಥವಾ ಕಷ್ಟ ಅಂತ ಅನಿಸ್ತಿರುತ್ತೋ ಅದನ್ನು ಫಸ್ಟ್ ಯೋಚನೆ ಮಾಡಬೇಕು. ಅಕಸ್ಮಾತ್ ನಿಮ್ಗೆ ಕಷ್ಟ ಅನಿಸಿದ್ರೆ ಇಲ್ಲ, ದುಡ್ಡು ಸಿಗೋದು ಈಸಿ ಅಂತ ಹೇಳಬೇಕು. ಆ್ಯಂಡ್ ಒಂದಿಷ್ಟು ಲಿಮಿಟ್ಸ್ ಇದೆ ಗೊತ್ತಾ, ನಾವು ದುಡ್ಡು ಖರ್ಚು ಮಾಡಿ ಲೈಕ್ ದುಡ್ಡು ಬಂದರೆ ಸಾಕು ಖರ್ಚಾಗ್ತಾ ಹೋಗುತ್ತೆ, ನಮ್ಮ ಕೈಲಿ ದುಡ್ಡೇ ಉಳಿಯಲ್ಲ. ಆ್ಯಂಡ್ ದುಡ್ಡು ಖರ್ಚು ಮಾಡಿದಷ್ಟು ಲೈಕ್ ನಮಗೆ ಲಾಸ್ ಆಗುತ್ತೆ, ಅಥವಾ ಲೈಕ್ ದುಡ್ಡನ್ನ ಉಳಿಸ್ಬೇಕು, ಇಲ್ಲ ಅಂತಂದರೆ ನಮಗೆ ಮುಂದೆ ಇರಲ್ಲ, ಅಥವಾ ಏನೋ ದುಡ್ಡು ಬೇಕಂತ ಅಂದರೆ ನಾವೇನೋ ಒಂದಿಷ್ಟು ಕಷ್ಟ ಪಡಬೇಕು, ಆವಾಗ ಮಾತ್ರ ನಮಗೆ ದುಡ್ಡು ಸಿಗುತ್ತೆ. ಈ ರೀತಿ ಎಲ್ಲ ಯೋಚನೆಗಳು ಖಂಡಿತ ಇರುತ್ತಲ್ವ ನಿಮಗೆ ದುಡ್ಡಿನ ಬಗ್ಗೆ. ಈ ರೀತಿ ಯೋಚನೆಗಳನ್ನ ಐಡೆಂಟಿಫೈ ಮಾಡಬೇಕು, ನಿಮಗೆ ನೀವು ಹೇಳಬೇಕು. ದುಡ್ಡು ಬೇಕಂತ ಅಂದರೆ ನೀವು ವರ್ಕ್ ಹಾರ್ಡ್ ಮಾಡಬೇಕಂತಿಲ್ಲ, ದುಡ್ಡು ಬೇಕಂತ ಅಂದರೆ ನೀವು ಕಷ್ಟಪಡಬೇಕಾಗಿಲ್ಲ, ನೀವೇನು ಕೆಲಸ ಮಾಡಬೇಡಿ, ದುಡ್ಡೇ ನಿಮ್ಮನ್ನ ಹುಡ್ಕೊಂಬರುತ್ತೆ. Because naturally ನೀವು ರಿಚ್ ಇದ್ದೀರಾ. ಥಿಂಕ್, ಇವಾಗ ನೀವು ಲೈಕ್ ಸಣ್ಣವರಿದ್ದಾಗಿಂದ ಪೂರೇ ಆಗಿರಿ, ಬಟ್ ನೀವೇನು ಥಿಂಕ್ ಮಾಡ್ಬೇಕು ಇವಾಗ, ಇವತ್ತಿಂದ ನೀವು ನಿಮ್ಮನ್ನು ನಾನು ರಿಚ್ ಅಂತ ಐಡೆಂಟಿಫೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಅಂದರೆ ನೀವು ಥಿಂಕ್ ಮಾಡಬೇಕು, ನಾನು ರಿಚ್, ನಾನು ರಿಚ್, ನಾನು ರಿಚ್ ಅಂತ. ಯಾವಾಗ ಯಾವಾಗ ನಿಮಗೆ ನೆಗೆಟಿವ್ ಆಗಿ ನಾನು ರಿಚ್ ಅಲ್ಲ, ನಾನು ಪೂವರ್, ನನ್ನ ಹತ್ರ ದುಡ್ಡಿಲ್ಲ, ನನಗೆ ಕಷ್ಟ ಆಗ್ತಿದೆ ತುಂಬ ಲೈಫು, ನನಗೆ ಯಾವುದಕ್ಕೂ ಕೂಡ ದುಡ್ಡಿಲ್ಲ, ಊಟ ಮಾಡೋಕ್ಕೂ ದುಡ್ಡಿಲ್ಲ, ಲೈಕ್ ಒಂದು ಏನಾದ್ರು ತೊಗೊಬೇಕಂತ ಅಂದ್ರೂ ದುಡ್ಡಿಲ್ಲ, ಲೈಫ್ ತುಂಬ ಕಷ್ಟ ಇದೆ, ಫೈನಾನ್ಷಿಯಲಿ ನಾನು ಸ್ಟೇಬಲ್ ಇಲ್ಲ, ಏನಾದರೂ ಆಗಿರಲಿ, ಬಟ್ ನೀವು ನಿಮ್ಮನ್ನು ನೀವು ರಿಚ್ ಅಂತಾನೆ ನಿಮಗೆ ನೀವು ಐಡೆಂಟಿಫೈ ಮಾಡ್ಕೊಬೇಕು. ಅಂದರೆ ಆ ಥಾಟ್ನ ನಿಮ್ಮ ಮೈಂಡಲ್ಲಿ ನೀವು ಪ್ಲೇಸ್ ಮಾಡಬೇಕು. ಪ್ಲೇಸ್ ಮಾಡಿ ಅದನ್ನೇ ನೀವು ಕಂಟಿನ್ಯೂಸ್ ಆಗಿ ರಿಪೀಟ್ ಮಾಡ್ತಾ ಹೋಗಬೇಕು. ಆಗ ಅದು ನಿಮ್ಮ 3D ರಿಯಾಲಿಟಿಯಲ್ಲಿ ನಿಜ ಆಗತ್ತೆ. ಈಗ ಹೇಳಿ ಮ್ಯಾನಿಫೆಸ್ಟೇಷನ್ ಕಷ್ಟನಾ ಅಂತ. ನಿಮ್ಮ ಕೆಲಸ ಏನಂತ ಅಂದರೆ ಥಾಟ್ಸ್ ಮೇಲೆ ವರ್ಕ್ ಮಾಡೋದು ಅಷ್ಟೇ. ನೆಗೆಟಿವ್ ಆಗಿದ್ದರೆ ಅದನ್ನು ಪಾಸಿಟಿವ್ ಆಗಿ ಮಾಡ್ಕೊಳ್ಳಿ, ಪಾಸಿಟಿವ್ ಆಗಿದ್ದರೆ ಅಫ್ಕೋರ್ಸ್ ಪಾಸಿಟಿವೇ ಅಲ್ಲಿ ಮ್ಯಾನಿಫೆಸ್ಟ್ ಆಗೋದು. ಬಟ್ ನೆಗೆಟಿವ್ ಆಗಿದ್ದರೆ ಆ ನೆಗೆಟಿವ್ ಥಾಟೇ ಮ್ಯಾನಿಫೆಸ್ಟ್ ಆಗುತ್ತೆ. ಅಂದರೆ ಯಾವುದು ನೆಗೆಟಿವ್ ಥಾಟ್ಸ್, ಯಾವುದು ನಿಮಗೆ ನಿಮ್ಮ ಫೇವರಲ್ಲಿ ಇಲ್ಲ ಅಂತ ಅನಿಸುತ್ತೋ ಅದೆಲ್ಲ ನೆಗೆಟಿವ್ ಥಾಟ್ಸೇ, ಓಕೆನಾ? ಸೊ ನಿಮ್ಮ ಫೇವರಲ್ಲಿ ಆಗಬೇಕಾಗಿರೋದನ್ನ ಮಾತ್ರ ನೀವು ಅಫರ್ಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಆಗ ಅದು ನಿಮ್ಮ ರಿಯಾಲಿಟಿಯಲ್ಲಿ ಆಗತ್ತೆ. So the question is, self concept ಮ್ಯಾನಿಫೆಸ್ಟೇಷನಲ್ಲಿ ಇಂಪಾರ್ಟೆಂಟಾ ಅಂತ ನನಗೆ ಕೇಳಿದ್ರೆ, ಸೆಲ್ಫ್ ಕಾನ್ಸೆಪ್ಟ್ ಅಂದರೆ ಏನು? ಲಿಟ್ರಲಿ ಥಾಟ್ಸ್, ಹೌದಲ್ವಾ? ಸೊ ಎಲ್ಲರೂ ಥಾಟ್ಸ್ಗೆ ಡಿಫ್ರೆಂಟ್ ನೇಮ್ ಕೊಟ್ಟು ಸೆಲ್ಫ್ ಕಾನ್ಸೆಪ್ಟ್ ಅಂತ ಕರೀತಾ ಇದ್ದಾರೆ, ಅದಕ್ಕೆ ಎಲ್ರಿಗೂ ಕನ್ಫ್ಯೂಸ್ ಆಗ್ತಿದೆ. ಬಟ್ ನಾನಿಲ್ಲಿರೋದು ನಿಮಗೆ ಕ್ಲಾರಿಟಿ ಕೊಡೋದಕ್ಕೆ. ಸೆಲ್ಫ್ ಕಾನ್ಸೆಪ್ಟ್ ಬೇರೆ ಅಲ್ಲ, ಥಾಟ್ಸ್ ಬೇರೆ ಅಲ್ಲ. ಸೆಲ್ಫ್ ಕಾನ್ಸೆಪ್ಟು ಒಂದೇ, ಥಾಟ್ಸು ಒಂದೇ. ಸೊ ಸೆಲ್ಫ್ ಕಾನ್ಸೆಪ್ಟ್ ಇಂಪಾರ್ಟೆಂಟಾ ಅಂತ ಕೇಳಿದ್ರೆ of course important, but don't self concept ಬೇರೆ ಥಾಟ್ಸ್ ಬೇರೆ ಅನ್ಕೊಬೇಡಿ. ಸೆಲ್ಫ್ ಕಾನ್ಸೆಪ್ಟ್ ಅಂದರೆ ನಿಮ್ಮ ಥಾಟ್ಸ್ ಮಾತ್ರ. ಇವಾಗ ನೀವೇನಾದರೂ ಮ್ಯಾನಿಫೆಸ್ಟ್ ಮಾಡಬೇಕಂತ ಅಂದರೆ ನೀವೇನು ಮಾಡಬೇಕು, ನಿಮಗೆ ಆ ಥಿಂಗ್ ಮೇಲೆ ಇರುವಂತಹ ಥಾಟ್ಸ್ ಏನು, ಏನು ಥಾಟ್ ಇದೆ ನಿಮಗೆ ಅದ್ರ ಮೇಲೆ, ಆ ವಸ್ತು ಮೇಲೆ ನಿಮಗೆ ಏನು ಯೋಚನೆಗಳಿದೆ, ಆ ಯೋಚನೆಗಳನ್ನ ಚೆಕ್ ಮಾಡಬೇಕು. ಚೆಕ್ ಮಾಡಿ ಸಪೋಸ್ ಅದು ನಿಮ್ಮ ಫೇವರಲ್ಲಿ ಇಲ್ಲ ಅಂದರೆ ಯೋಚನೆ ನಿಮ್ಮ ಫೇವರಲ್ಲಿ ಇಲ್ಲ ಅಂದರೆ ಆ ಯೋಚನೆಗಳನ್ನ ನಿಮ್ಮ ಫೇವರಲ್ಲಿ ನೀವು ಮಾಡಬೇಕು. ಎಷ್ಟು ಈಸಿ ಅಲ್ವಾ ಮ್ಯಾನಿಫೆಸ್ಟೇಷನ್? ಹಾಂ, I think ನಿಮಗೆ ಕ್ಲಾರಿಟಿ ಸಿಕ್ತು. ಆ್ಯಂಡ್ ಇನ್ನೊಂದು ವಿಷಯ, ಸೆಲ್ಫ್ ಕಾನ್ಸೆಪ್ಟ್ ಮತ್ತು ಸೆಲ್ಫ್ ಲವ್ ಮಧ್ಯೆ ತುಂಬ ಕನ್ಫ್ಯೂಷನ್ಸ್ ಇದೆ. ಲೈಕ್ ಎಲ್ಲರೂ ಅನ್ಕೊಂತೀರ ಸೆಲ್ಫ್ ಕಾನ್ಸೆಪ್ಟ್ ಅಂದರೆ ಸೆಲ್ಫ್ ಲವ್ ಅಂತ. ಅಲ್ಲ, ಸೆಲ್ಫ್ ಕಾನ್ಸೆಪ್ಟ್ ಅಂದರೆ ಇವಾಗ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಥಾಟ್ಸ್ ಅಂತ. ಆ್ಯಂಡ್ ಸೆಲ್ಫ್ ಲವ್ ಅಂತ ಅಂದರೆ ನಿಮ್ಮನ್ನು ನೀವು ಪ್ರೀತಿಸೋದು, ಓಕೆ? ಮತ್ತು ನನಗೆ ಕೇಳಬೇಡಿ ನಾವು ನಮ್ಮನ್ನು ಹೆಂಗೆ ಪ್ರೀತಿಸ್ಬೇಕಂತ. ನೋಡಿ, ನೀವು ಬೇರೆಯವ್ರನ್ನ ಹೇಗೆ ಪ್ರೀತಿಸ್ತೀರಾ? ಲೈಕ್ ಈ ಕ್ವಶನ್ ಕೇಳೋಕ್ಕಿಂತ ಮುಂಚೆ ನೀವು ನಿಮಗೆ ಕ್ವಶನ್ ಮಾಡ್ಕೊಳ್ಳಿ. ಓಕೆ, ನಾನು ಬೇರೆಯವ್ರನ್ನ ಹೇಗೆ ಪ್ರೀತಿ ಮಾಡ್ತೀನಿ? ಓಕೆ, ನಾನು ಈಗ ಒಬ್ಬರನ್ನ ನಿಜವಾಗ್ಲೂ ಪ್ರೀತಿಸ್ತೀನಿ ಅಂದರೆ ನಾನು ಅವ್ರನ್ನ ಯಾವ ರೀತಿ ಪ್ರೀತಿಸ್ತೀನಿ?
ಈ ಕ್ವಶನ್ನ ನಿಮಗೆ ನೀವು ಕೇಳ್ಕೊಳ್ಳಿ. ನಿಮ್ಮ ಪ್ರಕಾರ ನಿಜವಾದ ಪ್ರೀತಿ ಅಂದರೆ ಏನು? ಅನ್ಕಂಡೀಷನಲ್ ಲವ್ ಅಂದರೆ ಏನು? ನೀವು ಯಾರನ್ನೋ ಒಬ್ರನ್ನ ನಿಜವಾಗ್ಲೂ ಪ್ರೀತಿಸ್ತಿರ್ಬೇಕಾದ್ರೆ ನೀವು ಅವ್ರನ್ನ ಹೇಗೆ ಪ್ರೀತಿಸ್ತೀರಾ? ಓಕೆ, ಅದನ್ನು ನೀವು ನಿಮಗೆ ಮಾಡ್ಕೊಬೇಕಾಗಿರೋದು. ಲಿಟ್ರಲಿ ಇಷ್ಟೇ. ನೀವು ಯಾರನ್ನೋ ಪ್ರೀತಿಸ್ತಿದ್ರೆ ನೀವು ಅವ್ರಿಗೆ ಯಾವತ್ತೂ ಕೆಟ್ಟದನ್ನ ವಿಶ್ ಮಾಡಲ್ಲ, ರೈಟ್? ಯಾವಾಗಲೂ ಅವ್ರು ಒಳ್ಳೇದೇ ಆಗಲಿ ಅವರಿಗೆ, ಯಾವಾಗಲೂ ಅವ್ರು ತುಂಬ ಚೆನ್ನಾಗಿರಲಿ ಅಂತಲೇ ವಿಶ್ ಮಾಡ್ತೀರಾ. ಅಫ್ಕೋರ್ಸ್ ನಿಮ್ಮ ಪ್ರೀತಿ ಜೆನ್ಯೂನ್ ಆಗಿದ್ರೆ ಅವ್ರು ಏನೇ ನಿಮಗೆ ಕೆಟ್ಟದ್ದು ಮಾಡಿದ್ರು ಕೂಡ ನೀವು ಅವ್ರಿಗೆ ಹೇಗೆ ವಿಶ್ ಮಾಡ್ತೀರಾ? ಏನೇ ಆದರೂ ಕೂಡ ಅವ್ರು ಚೆನ್ನಾಗಿರಲಿ ಅಂತ ವಿಶ್ ಮಾಡ್ತೀರಾ. Okay, right? So ಏನು, ನಿಮ್ಮನ್ನು ನೀವು ಪ್ರೀತಿಸ್ಬೇಕಂದ್ರೆ ಯಾವಾಗಲೂ ನಿಮಗೆ ನೀವು ಒಳ್ಳೇದನ್ನ ವಿಶ್ ಮಾಡ್ತಿರ್ಬೇಕು. ಅಂದರೆ ನಿಮ್ಮ ಬಗ್ಗೆ ನೀವು ಯಾವಾಗಲೂ ಒಳ್ಳೇದನ್ನೇ ಥಿಂಕ್ ಮಾಡ್ತಿರ್ಬೇಕು. ನೋಡಿ, ಸೆಲ್ಫ್ ಕಾನ್ಸೆಪ್ಟಿಗೆ ಸೆಲ್ಫ್ ಲವ್ ಬೇಡ. ನೀವು ಒಳ್ಳೆ ರೀತಿ ಥಿಂಕ್ ಮಾಡೋದಕ್ಕೆ ನೀವು ನಿಮ್ಮನ್ನ ಪ್ರೀತಿಸ್ಬೇಕಂತ ಇಲ್ಲ, ಬಟ್ ನೀವು ನಿಮ್ಮನ್ನ ಪ್ರೀತಿಸ್ಬೇಕಂದ್ರೆ ಖಂಡಿತ ಅಲ್ಲಿ ನಿಮ್ಮ ಥಾಟ್ಸ್ ಇಂಪಾರ್ಟೆಂಟ್. ನೀವು ಹೇಗೆ ನಿಮ್ಮ ಬಗ್ಗೆ ಯೋಚನೆ ಮಾಡ್ತೀರಾ ಅಂದರೆ self concept important. Let's make it so easy. ಇನ್ಮೇಲಿಂದ ದಯವಿಟ್ಟು self concept, self concept, self concept ಅಂತ ಯಾರಾದರೂ ಹೇಳಿದ್ರೆ ಥಾಟ್ಸ್ ಅಂತ ಅನ್ಕೊಂಬಿಡಿ. ಜಸ್ಟ್ ಕ್ವಶನ್ ಮಾಡಬೇಡಿ. ಏನಾದ್ರು ಸೆಲ್ಫ್ ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡಬೇಕಂತ ಅಂದರೆ ಎಸ್, ನಾನು ನನ್ನ ಥಾಟ್ಸ್ ಮೇಲೆ ವರ್ಕ್ ಮಾಡಬೇಕು. ಯಾವ ರೀತಿ ಥಾಟ್ಸ್ ಮೇಲೆ? ನಿಮ್ಮ ಮೇಲೆ ನಿಮಗಿರುವಂಥ ಥಾಟ್ಸ್ ಮೇಲೆ ನೀವು ವರ್ಕ್ ಮಾಡಬೇಕು. ಸುತ್ತಮುತ್ತ ರಿಲೇಷನ್ಶಿಪ್ ಮೇಲಾಗಿರ್ಬೋದು, ಮನಿ ಮೇಲಾಗಿರ್ಬೋದು, ಜಾಬ್ ಮೇಲಾಗಿರ್ಬೋದು, ಸ್ಟಡೀಸ್ ಮೇಲಾಗಿರ್ಬೋದು, ನಿಮಗೆ ಎಲ್ಲಾದ್ರ ಬಗ್ಗೆನೂ ಒಂದೊಂದು ಥಾಟ್ಸ್ ಇರುತ್ತೆ ನಿಮ್ಮ ಮನಸ್ಸಲ್ಲಿ. ಅದೆಲ್ಲದ್ರ ಮೇಲೂ ನೀವು ವರ್ಕ್ ಮಾಡಬೇಕು. ಇದೇ ಲಿಟ್ರಲಿ ಸೆಲ್ಫ್ ಕಾನ್ಸೆಪ್ಟ್ ವರ್ಕ್ ಅಂದರೆ ಎಲ್ಲ ಥಾಟ್ಸ್ ಮೇಲೂ ನೀವು ವರ್ಕ್ ಮಾಡಬೇಕು. ಆವಾಗ ನಿಮ್ಮ ಲೈಫ್ ತುಂಬ ಪರ್ಫೆಕ್ಟ್ ಆಗುತ್ತೆ. ಓಕೆ, ಇಷ್ಟೇ ಇಷ್ಟೇ ಸಿಂಪಲ್. ಇದನ್ನು ಕಾಂಪ್ಲಿಕೇಟೆಡ್ ಮಾಡಿಕೊಂಡು ಸೆಲ್ಫ್ ಕಾನ್ಸೆಪ್ಟ್ ಅಂದರೆ ಬೇರೆ, ಸೆಲ್ಫ್ ಕಾನ್ಸೆಪ್ಟಿಗೆ ಏನೇನು ಅಫರ್ಮೇಷನ್ಸ್ ಹೇಳಬೇಕು, ಸೆಲ್ಫ್ ಕಾನ್ಸೆಪ್ಟಿಗೆ ಏನೇನು ಮಾಡಬೇಕು, ಸೆಲ್ಫ್ ಕಾನ್ಸೆಪ್ಟ್ನ ಹೇಗೆ ಇಂಪ್ರೂವ್ ಮಾಡ್ಕೊಬೇಕು, ಇದೆಲ್ಲ ಬೇಡ. ಲಿಟ್ರಲಿ ಇದೆಲ್ಲ ಬೇಡ. ಏನು ಮಾಡಬೇಕು? ಥಾಟ್ಸ್ನ ಚೆಕ್ ಮಾಡಿ. ನಿಮಗೆ ನಿಮ್ಮ ಮೇಲೆ ಹೇಗೆ ಥಾಟ್ಸ್ ಇದೆ? ಫಸ್ಟ್ ನಿಮಗೆ ನಿಮ್ಮ ಮೇಲೆ ಥಾಟ್ಸ್ ಇರೋದು ಹೇಗೆ? ನಿಮಗೆಲ್ಲಾನು ಪಾಸಿಬಲ್ ಅಂತ ಅನ್ಸುತ್ತೋ, ಎಲ್ಲಾನು ಇಂಪಾಸಿಬಲ್ ಅಂತ ಅನ್ಸುತ್ತೋ, ಎಲ್ಲದಕ್ಕೂ ನೀವು ವರ್ತಿದ್ದೀರಾ ಅಂತ ಅನ್ಸುತ್ತೋ, ಅಥವಾ ಯಾವುದಕ್ಕೂ ನೀವು ವರ್ತಿಲ್ಲ ಅನ್ಸುತ್ತೋ, ನೀವೆಲ್ಲಾನು ಡಿಸರ್ವ್ ಮಾಡ್ತೀರಾ ಈ ವರ್ಲ್ಡಲ್ಲಿ ಅನ್ಸುತ್ತೋ, ಅಥವಾ ಎಲ್ಲಾನು ಡಿಸರ್ವ್ ಮಾಡಲ್ಲ ಈ ವರ್ಲ್ಡಲ್ಲಿ ಅಂತ ಅನ್ಸುತ್ತೋ, ನೀವು ಅಮೇಝಿಂಗ್ ಅನ್ಸುತ್ತೋ ಅಥವಾ ನೀವು ಅಮೇಝಿಂಗ್ ಅಲ್ಲ ಅಂತ ಅನ್ಸುತ್ತೋ, ನೀವು ಲೈಕ್ ನೀವು ತುಂಬ ಪವರ್ಫುಲ್, ನೀವು ತುಂಬ ತುಂಬ ಸ್ಟ್ರಾಂಗ್ ಅಂತ ಅನ್ಸುತ್ತೋ, ಅಥವಾ ನೀವು ತುಂಬ ವೀಕ್ ಅಂತ ಅನ್ಸುತ್ತೋ, ನಿಮ್ಮ ಕೈಯಲ್ಲಿ ಲೈಕ್ ಎಲ್ಲ ಗೋಲ್ಸ್ನು ಅಚೀವ್ ಮಾಡೋಕ್ಕಾಗುತ್ತೆ ಅನ್ಸುತ್ತೋ, ಆಗಲ್ಲ ಅಂತ ಅನ್ಸುತ್ತೋ. ಓಕೆ, ನಿಮ್ಮನ್ನು ನೀವು ಹೇಗೆ ನೋಡ್ತೀರಾ? ಒಳ್ಳೆ ರೀತಿಯಲ್ಲಿ ನೋಡ್ತೀರೋ ಅಥವಾ ಬ್ಯಾಡ್ ರೀತಿಯಲ್ಲಿ ನೋಡ್ತೀರಾ? ಅಂದರೆ ಲೈಕ್ ಯಾವಾಗಲೂ ನಿಮ್ಮನ್ನು ನೀವು ಹೆಂಗೆ ಮಾತಾಡ್ಸ್ಕೊತೀರಾ? ಲೈಕ್ ನಿಮ್ಮ ಜೊತೆ ನೀವು ಕೈಂಡ್ ಆಗಿರ್ತೀರೋ ಅಥವಾ ಹಾರ್ಡ್ ಆಗಿರ್ತೀರೋ, ರಫ್ ಆಗಿರ್ತೀರೋ?
ಲೈಕ್ ನಿಮ್ಮನ್ನು ನೀವು ಹೇಗೆ ಮಾತಾಡಿಸ್ತೀರಾ, ಅದನ್ನೆಲ್ಲ ನೀವು ಚೆಕ್ ಮಾಡಿ, ಹಾಗೆ ನಿಮ್ಮ ಥಾಟ್ಸ್ ಮೇಲೆ ವರ್ಕ್ ಮಾಡಿ. ಅಂದರೆ ಲೈಕ್ ಲಿಟ್ರಲಿ ಈಗ ನೀವು ಅಮೇಝಿಂಗ್ ಅಲ್ಲ ಅಂತ ನಿಮ್ಗೆ ಅನಿಸಿದ್ರೆ ಸ್ಟಾರ್ಟ್ ಟು ಅಫರ್ಮ್, ನಾನು ಅಮೇಝಿಂಗ್, ನಾನು ಬೆಸ್ಟ್, ಈ ರೀತಿ ಅಫರ್ಮ್ ಮಾಡಿ. ನಿಮಗೆ ವೀಕ್ ಅಂತ ಅನಿಸಿದ್ರೆ ನಾನು ತುಂಬ ಸ್ಟ್ರಾಂಗ್, ನನ್ನ ಕೈಯಲ್ಲೆಲ್ಲ ಆಗುತ್ತೆ ಅಂತ ಅಫರ್ಮ್ ಮಾಡಿ. ನೀವು ಎಲ್ಲದಕ್ಕೂ ನನ್ನ ಕೈಯಲ್ಲಿ ಆಗಲ್ಲ, ಇಂಪಾಸಿಬಲ್ ಅಂತ ಅಂದರೆ ನನ್ನ ಕೈಯಲ್ಲಿ ಎಲ್ಲ ಆಗುತ್ತೆ, ನನ್ನ ಕೈಯಲ್ಲಿ ಎಲ್ಲ ಪಾಸಿಬಲ್ ಅಂತ ಅಫರ್ಮ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಓಕೆ, ಆ್ಯಂಡ್ ಇನ್ನೊಂದು, ನಿನ್ನ ದುಡ್ಡಿನ ಮೇಲೆ ಥಾಟ್ಸ್ ಏನಿದೆ ಚೆಕ್ ಮಾಡಿ. ದುಡ್ಡು ಸಿಗುತ್ತೆ ಅಂತಿದೆಯೋ ಸಿಗಲ್ಲ ಅಂತಿದೆಯೋ? ಸಿಗುತ್ತೆ ಅಂತಿದ್ರೆ ಓಕೆ, it's fine, ಅದೇ ಅಫರ್ಮೇಷನ್ಸ್ ಕಂಟಿನ್ಯೂ ಆಗಲಿ. ಸಿಗಲ್ಲ, ಕಷ್ಟ, ಅದು ಮಾಡಬೇಕು, ಈ ಕೆಲಸ ಮಾಡಬೇಕು, ದುಡ್ಡೇ ಕೈಯಲ್ಲಿ ಉಳಿಯಲ್ಲ, ಈ ರೀತಿ ಥಾಟ್ಸ್ ಇದ್ರೆ ಅದನ್ನೆಲ್ಲ ಬಿಟ್ಬಿಡಿ. ಓಕೆ, ಆ ಥಾಟ್ಸ್ನ ಬಿಟ್ಟು ನಿಮ್ಮ ಹೊಸ ಸ್ಟೋರಿನ ಹೇಳ್ಕೊಂಬನ್ನಿ. ಯಾಕೆ ಅಂತಂದರೆ ನೀವು ನಿಮ್ಮ ಮನಸ್ಸಿನ ಶಕ್ತಿನ, ನಿಮ್ಮ ಯೋಚನೆ ಶಕ್ತಿನ ಉಪಯೋಗಿಸ್ಕೊಂಡು ನೀವು ಎಲ್ಲಿ ಬೇಕಿದ್ರೂ ಹೋಗ್ಬೋದು. ಓಕೆ, ಸೊ ನಿಮಗೆ ಗೊತ್ತಿದೆ ನಿಮ್ಮ ಯೋಚನೆನೇ ನಿಜ ಆಗೋದು ಅಂತ. ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಹೇಗೆ ನೀವೇನು ಆಗ್ಬೇಕು ಅಂದ್ಕೊಂಡಿದ್ದೀರಾ, ಏನು ನಿಮ್ಮ ಹತ್ರ ಇರ್ಬೇಕಂತ ಅಂದ್ಕೊಂಡಿದ್ದೀರಾ, ಆ ರೀತಿ ಯೋಚನೆ ಮಾಡಿ. ಆ್ಯಂಡ್ ಇನ್ನೊಂದು ಹೇಳಬೇಕು, ನನಗೆ ಬಂದು ಎಲ್ಲ ಕೇಳ್ತೀರಾ, ಮ್ಯಾಮ್ ನಾನು ಅದನ್ನು ಮ್ಯಾನಿಫೆಸ್ಟ್ ಮಾಡಬೇಕು, ಪರ್ಟಿಕ್ಯುಲರ್ ಅಫರ್ಮೇಷನ್ ಕೊಡಿ, ಇದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಬೇಕು, ಪರ್ಟಿಕ್ಯುಲರ್ ಅಫರ್ಮೇಷನ್ ಕೊಡಿ. ನಾನು ಹೇಳ್ತಿದ್ದೀನಿ, ಎಷ್ಟು ವೀಡಿಯೋಸಲ್ಲಿ ಹೇಳಿದ್ದೀನಿ, ಅಫರ್ಮೇಷನ್ ಅಂದರೆ ಥಿಂಕಿಂಗ್, ಯೋಚನೆ ಮಾಡೋದು. ಅರ್ಥ ಆಯ್ತಾ? ಸೊ ಅದಕ್ಕೆ ಸ್ಪೆಸಿಫಿಕ್ ಆಗಿ ನಾನು ಅಫರ್ಮೇಷನ್ ಕೊಡ್ಬೇಕಂತಿಲ್ಲ. ನೀವು ನ್ಯಾಚುರಲ್ ಆಗಿ ಆ ಥಿಂಗ್ ನಿಮ್ಮ ಹತ್ರ ಇದ್ರೆ ಯಾವ ರೀತಿ ಯೋಚನೆ ಮಾಡ್ತೀರಾ ಆ ರೀತಿ ಯೋಚನೆ ಮಾಡಿ ಅಷ್ಟೇ. ಈಗ ನನಗೇನೋ ಒಂದು, ಈಗ ಫಾರ್ ಎಕ್ಸಾಂಪಲ್ ಕೊಡ್ತೀನಿ, ನನ್ನ ವೈಟೇ ಇದೆ ಬಿಡಿ, ಬಟ್ ನನ್ನ ಸ್ಕಿನ್ ವೈಟ್ ಈಗ ಓಕೆ, ನನಗೆ ನಿನ್ನ ನನ್ನ ಸ್ಕಿನ್ ವೈಟ್ ಆಗಬೇಕಂತಿದೆ ಅಂದ್ಕೊಳ್ಳಿ. ಈಗ ನಾನೇನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ನನಗೆ ತುಂಬ ವೈಟ್ ಸ್ಕಿನ್ ಬೇಕಪ್ಪ ಅಂತ ಅಂದರೆ ನಾನೇನು ಮಾಡ್ತೀನಿ, I have white skin, I have white skin ಅಂತ ಹೇಳ್ತೀನಿ ಅಷ್ಟೇ. ನನ್ನ ಹತ್ರ ಸ್ಕಿನ್ ಇದೆ ಆಲ್ರೆಡಿ, ನನಗೆ ನನ್ನ ಸ್ಕಿನ್ ಟೆಕ್ಸ್ಚರೇ ಅದು, ನನ್ನ ಸ್ಕಿನ್ ಟೋನೇ ಅದು ಅಂತ ನಾನು ಸ್ಟಾರ್ಟ್ ಮಾಡ್ಕೊತೀನಿ ಅಫರ್ ಮಾಡೋದಕ್ಕೆ. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಲೈಕ್ ಎಸ್ ಇದೆ ಅಂತ ಕನ್ಕ್ಲೂಡ್ ಮಾಡಿ, ನಿಮಗೆ ನೀವು ರಿಮೈಂಡ್ ಮಾಡ್ತಾ ಹೋಗಿ. ಸೊ ನಿಮಗೆ ನೀವು ರಿಮೈಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಅದು ಇಂಪ್ರೆಸ್ ಆಗುತ್ತೆ. ಇಂಪ್ರೆಸ್ ಆದಮೇಲೆ ಅದು ನಿಮ್ಮ ಕಣ್ಮುಂದೆ ಮ್ಯಾನಿಫೆಸ್ಟ್ ಆಗುತ್ತೆ. ಕಣ್ಮುಂದೆ ಮ್ಯಾನಿಫೆಸ್ಟ್ ಆದಮೇಲೆ ಅದಕ್ಕಿಂತ ಇನ್ನೇನಿದೆ, ನಿಮಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಪವರ್ಸ್ ಗೊತ್ತಾಗುತ್ತಲ್ಲ. ಆ್ಯಂಡ್ ಇನ್ನೊಂದೇನಂತ ಅಂದರೆ, ನೀವು ಲಾನ ಅಪ್ಲೈ ಮಾಡ್ದಂಗೆ ನೀವು ಸಕ್ಸಸ್ಫುಲ್ ಆಗಬೇಕಂತ ಅಂದರೆ ಆ ಕನಸನ್ನ ಯೋಚನೆನ ಬಿಟ್ಬಿಡಿ. Because ನೀವು ಅಪ್ಲೈನೇ ಮಾಡಿಲ್ಲ, ನೀವೇನು ಲೈಕ್ ಥಿಂಕಿಂಗ್, ಅಫ್ಕೋರ್ಸ್ ನೀವು ಥಿಂಕ್ ಮಾಡ್ತಿರ್ತೀರ, ಬಟ್ ನಿಮ್ಮ ಫೇವರಲ್ಲಿ ಥಿಂಕ್ ಮಾಡ್ದಂಗೆ ನೀವು 3Dನ ಚೇಂಜ್ ಮಾಡೋಕ್ಕಾಗಲ್ಲ. ಓಕೆ, ನಿಮ್ಗೇನೋ ಆಗಬೇಕು ನಿಮ್ಮ 3D ರಿಯಾಲಿಟಿಯಲ್ಲಿ ನಿಮ್ಮ ಫೇವರಲ್ಲಿ ಥಿಂಕ್ ಮಾಡಬೇಕು. ಓಕೆನಾ? ಆ್ಯಂಡ್ ನಿಮ್ಗೇನಾದರೂ ಸೆಲ್ಫ್ ಕಾನ್ಸೆಪ್ಟ್ ಬಗ್ಗೆ ಡೌಟ್ ಇದ್ದರೆ ಇನ್ನು ಕಮೆಂಟ್ ಮಾಡಿ. ದಯವಿಟ್ಟು ಸೆಲ್ಫ್ ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡಬೇಕು. ಸೆಲ್ಫ್ ಕಾನ್ಸೆಪ್ಟ್ ಅಂದರೆ ಬೇರೆ ಏನೋ ಸ್ಪೆಷಲ್ ಅಂತ ಅಂದ್ಕೊಳೋದನ್ನ ಬಿಡಿ, ಅದೇನು ಸ್ಪೆಷಲ್ ಅಲ್ಲ, ಅದು ನಿಮ್ಮ ಥಾಟ್ಸ್. ಓಕೆ, ನಿಮ್ಮ ಥಾಟ್ಸ್ ಮಾತ್ರ. ಸೊ ನಿಮ್ಮ ಥಾಟ್ಸ್ ಮೇಲೆ ಮಾತ್ರ ನೀವು ವರ್ಕ್ ಮಾಡಬೇಕು, ನಿಮ್ಮ ಥಾಟ್ಸ್ ಮೇಲೆ ಮಾತ್ರ.
ಸಖತ್ ಲಿಮಿಟಿಂಗ್ ಬರ್ತಾ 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 ಮ್ಯಾನಿಫೆಸ್ಟೇಷನ್ ಕಮ್ಯುನಿಟಿ ಅಂತೂ ತುಂಬ ಲಿಮಿಟಿಂಗ್ ಆಗ್ತಿದೆ. ಏನೇನೋ ಹೊಸದಾಗಿ ಕ್ರಿಯೇಟ್ ಮಾಡ್ತಾರೆ, ಏನೇನೋ ಹೊಸದಾಗಿ ಆರ್ಟ್ ಅಪ್ ಮಾಡ್ತಾರೆ, ತೆಗಿತಾರೆ. ಬಟ್ ನನಗೇನಂತ ಅಂದರೆ ಬಿ ಲಿಮಿಟ್ಲೆಸ್ ಅಷ್ಟೇ. Be limitless, okay, be limitless. And ಅದು ನಿಮ್ಮನ್ನು ತುಂಬ ಹೆಲ್ಪ್ ಮಾಡುತ್ತೆ. ಎಲ್ಲದರಲ್ಲೂ ಲಿಮಿಟ್ಲೆಸ್ ಆಗಿರಿ, ಥಿಂಕ್ ಮಾಡೋದ್ರಲ್ಲಿ ಲಿಮಿಟ್ಲೆಸ್ ಆಗಿ ಥಿಂಕ್ ಮಾಡಿ, ನಿಮ್ಮ ಫೇವರಲ್ಲಿ ಥಿಂಕ್ ಮಾಡಿ, ಆಗ ನಿಮ್ಮ ಫೇವರಲ್ಲೇ ಎಲ್ಲನೂ ಕೂಡ ಆಗುತ್ತೆ. ಓಕೆ, ಸೊ I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೊತೀನಿ. ಆಗಿದ್ರೆ ಪ್ಲೀಸ್ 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 ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಕಾಣಿಸಿರೋ ನೋಟಿಫಿಕೇಷನ್ ಬೆಲ್ನ ಈ ಕಡೆ ಇದೆಯೋ ಆ ಕಡೆ ಇದೆಯೋ ನಂಗೆ ಗೊತ್ತಿಲ್ಲ, ಬಟ್ ಟರ್ನ್ ಆನ್ ಮಾಡ್ಕೊಳ್ಳಿ. Because ನಾನು ಯಾವುದೇ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ಬಂದು ತಲುಪುತ್ತೆ. ಆ್ಯಂಡ್ ನನಗೇನಾದರೂ ನೀವು ಕ್ವಶನ್ ಕೇಳಬೇಕಂತಿದ್ರೆ ದಯವಿಟ್ಟು ವೀಡಿಯೋಸ್ನ ಕೇಳ್ಬಿಟ್ಟು ಕ್ವಶನ್ ಕೇಳಿ. ವೀಡಿಯೋಸಲ್ಲೇ ನಾನು ಎಲ್ಲ ಹೇಳ್ಬಿಟ್ಟಿರ್ತೀನಿ, ವೀಡಿಯೋಸ್ ನೋಡಲ್ಲ, ಬಂದ್ಬಿಟ್ಟು ವೀಡಿಯೋಸಲ್ಲಿ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿರೋ ಕಾನ್ಸೆಪ್ಟಿಗೆ ಬಂದು ಕ್ವಶನ್ಸ್ ಕೇಳ್ತೀರಾ, ಅದನ್ನು ಮಾಡಬೇಡಿ. ಓಕೆ, ವಿಡಿಯೋ ನೋಡಿ ಆಮೇಲೆ ಡೌಟ್ ಇದ್ದರೆ ಕ್ವಶನ್ ಕೇಳಿ. ಓಕೆ, ಆ್ಯಂಡ್ ನನ್ನ ಸಬ್ಲಿಮಲ್ ಚಾನಲ್ ಇದೆ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಹೋಗಿ ಸಬ್ಸ್ಕ್ರೈಬ್ ಮಾಡಿ. WhatsApp group ಇದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿ. ಹಾಗೆ ಸಂಡೇ ನಾನು ಝೂಮ್ ಮೀಟಿಂಗ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ನೋಡ್ತೀನಿ ಎಷ್ಟು ಮೆಂಬರ್ಸ್ ಆಗ್ತಾರೆ, ಅದ್ರ ಮೇಲೆ ಮಾಡಬೇಕೋ ಬೇಡ ಅಂತ ಡಿಸೈಡ್ ಆಗುತ್ತೆ. ಝೂಮ್ ಮೀಟಿಂಗ್ ಫೀಸ್ ಬಂದುಬಿಟ್ಟು 99 ರುಪೀಸ್ ಇರುತ್ತೆ. I hope ಎಲ್ಲ ಜಾಯ್ನ್ ಆಗ್ತೀರಾ ಅಂತ ಅನ್ಕೊತೀನಿ. ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಸೊ ನೀವು ಜಾಯ್ನ್ ಆಗ್ತೀರಾ ಅಂತಂದರೆ ನಾನು ನಿಮಗೆ ಲಿಂಕ್ ಕಳಿಸ್ತೀನಿ. ಓಕೆ, ಸಂಡೇ ಈವ್ನಿಂಗ್ ಇರುತ್ತೆ, because ಎಲ್ಲರೂ ಫ್ರೀ ಇರ್ತೀರಾ ಅಂತ. ಮತ್ತು ಓಕೆ, ಹೇಳೋದೆಲ್ಲ ಹೇಳಿದ್ದೀನಿ, ಬಟ್ ಲೈಕ್ ನೀವು ಏನು ಮಾಡಬೇಕು ಡಿಸೈಡ್ ಮಾಡಿ. ನಿಮ್ಮ ಲೈಫ್ನ ಚೇಂಜ್ ಮಾಡ್ಕೊಬೇಕಂತ ಅಂದ್ಕೊಂಡಿದ್ರೆ ಅಥವಾ ಹೀಗೆ ಕೊನೆ ತನಕನೂ ಇದೇ ರೀತಿ ಲೈಕ್ ಆ ವಿಕ್ಟಿಮ್ ಮೈಂಡ್ಸೆಟ್ ನಿಮ್ಮನ್ನು ನೀವು ಬ್ಲೇಮ್ ಮಾಡ್ಕೊತ ಏನೂ ಆಗಲ್ಲ ಅಂದ್ಕೊಂಡು ಲೈಫ್ ಯಾವಾಗಲೂ ನಿಮ್ಮ ಅಪೋಸಿಟ್ ಆಗುತ್ತೆ ಅಂತ ಅಂದ್ಕೊಂಡು ಇರೋದಕ್ಕೆ ನಿಮ್ಗೆ ಇಷ್ಟನಾ? ಯಾವ ರೀತಿ ಇರೋದಕ್ಕೆ ನಿಮ್ಗೆ ಇಷ್ಟ? ನೀವು ಡಿಸೈಡ್ ಮಾಡಿ. ನಿಮ್ಮ ಲೈಫ್ ಹೆಂಗಿರಬೇಕು ನೀವು ಡಿಸೈಡ್ ಮಾಡ್ತೀರಾ, ನಾನು ಡಿಸೈಡ್ ಮಾಡೋದಕ್ಕಾಗಲ್ಲ. ಅರ್ಥ ಆಯ್ತಾ? ಸೊ ನೀವು ನಿಮ್ಮ ರಿಯಾಲಿಟಿನ ಕ್ರಿಯೇಟ್ ಮಾಡ್ಕೊತೀರಾ, ಯಾಕೆಂದರೆ ನೀವು ನಿಮ್ಮ ರಿಯಾಲಿಟಿಗೆ ಗಾಡ್, ಅದು ನೆನಪಿರಲಿ. ನಿಮ್ಮ ರಿಯಾಲಿಟಿಗೆ ನೀವೇ ಗಾಡ್, ನೀವೇ ಕ್ರಿಯೇಟರ್. ನೀವೇನು ಬೇಕೋ ಆ ರಿಯಾಲಿಟಿನ ನೀವು ಕ್ರಿಯೇಟ್ ಮಾಡ್ಕೊಬೋದು. Okay, be limitless, think limitless. And ಯಾವಾಗಲೂ ಮ್ಯಾನಿಫೆಸ್ಟ್ ಮಾಡ್ತೀರಿ. ಮ್ಯಾನಿಫೆಸ್ಟೇಷನ್ನ ತುಂಬ ಕಾಂಪ್ಲಿಕೇಟೆಡ್ ಮಾಡ್ಕೊಬೇಡಿ, ಯಾಕೆಂದರೆ ಮ್ಯಾನಿಫೆಸ್ಟೇಷನ್ ಕಾಂಪ್ಲಿಕೇಟೆಡ್ ಅಲ್ಲ. ಸೊ let's make easy, ಆಯಿತಾ? ಮ್ಯಾನಿಫೆಸ್ಟೇಷನ್ನ ಈಸಿ ಮಾಡ್ಕೊಳ್ಳೋಣ, ಈಸಿಯಾಗಿ ಮ್ಯಾನಿಫೆಸ್ಟ್ ಮಾಡೋಣ. I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಆ್ಯಂಡ್ ನಿಮಗೆ ಇರೋ ಕ್ವಶನ್ಸಿಗೆ, ಡೌಟ್ಸ್ಗೆ ಕ್ಲಾರಿಟಿ ಕೊಟ್ಟಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು 3D ಬಗ್ಗೆ, ಲೈಕ್ 3Dನ ಜಾಸ್ತಿ ಫೋಕಸ್ ಮಾಡೋದು ಜಾಸ್ತಿ ನೀವೆಲ್ಲ. ಸೊ ಆ 3Dನ ಹೇಗೆ ಇಗ್ನೋರ್ ಮಾಡಬೇಕು ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. So love you all, take care, bye bye. ಹಾಂ, ಹಾಗೆ ಇನ್ನೊಂದು ಮಾಡ್ತಿದ್ದೆ. ಆ್ಯಕ್ಚುಲಿ ನಾನು ಕೋಚಿಂಗ್ ಡೀಟೇಲ್ಸ್ ಎಲ್ಲ ಮುಂಚೆ ಹಾಕಿದೆ, ಬಟ್ ಬೇಡ ಅಂತ ಸ್ಟಾಪ್ ಮಾಡಿದೆ. ಬಟ್ ಒಂದು ಸ್ವಲ್ಪ ದಿನ ಟೈಮ್ ಕೊಡಿ, ನಾನು ಕೋಚಿಂಗಿಂದ ಇನ್ಫಾರ್ಮೇಷನ್ ಹೇಳ್ತೀನಿ. ಆ್ಯಕ್ಚುಲಿ ನಾನು ಕೋಚಿಂಗ್ ಮಾಡಬೇಕಂತಿದ್ದೀನಿ, because ನನಗೆ ನೀವೆಲ್ಲ ವೀಡಿಯೋಸ್ ನೋಡ್ತೀರಾ, ಬಟ್ ಯಾವುದನ್ನು ಅಪ್ಲೈ ಮಾಡಲ್ಲ. ನಂಗೆ ಸೀರಿಯಸ್ಲಿ ಬೇಜಾರಾಗ್ತಿದೆ. ನನಗೆ ಅರ್ಥ ಆಗ್ತಿದೆ ನಿಮಗೆಲ್ಲ ಕೋಚಿಂಗ್ ಬೇಕಂತ. ಸೊ ಅದಕ್ಕೋಸ್ಕರ ಕೋಚಿಂಗ್ ಮಾಡಬೇಕಂತ ಡಿಸೈಡ್ ಮಾಡಿದ್ದೀನಿ. ಆ್ಯಂಡ್ ನನಗೆ ಅದಕ್ಕೆ ಪ್ಲ್ಯಾನಿಂಗ್ ಬೇಕು. ಸೊ ಆ ಪ್ಲ್ಯಾನಿಂಗ್ ಮಾಡಿ ನಿಮಗೆ ನಾನು ಕೋಚಿಂಗ್ ಎಂದು ಹೇಳ್ತೀನಿ. ಕೋಚಿಂಗ್ ಬಂದುಬಿಟ್ಟು ಹೇಗಿರುತ್ತೆ ಅಂತ ಅಂದರೆ, ಈ ಡೇಸ್ ಇಷ್ಟು ಡೇಸ್ ಅಂತ ಎಲ್ಲ ನಾನು ಕೋಚಿಂಗ್ ಇಡಲ್ಲ. ಬಟ್ ಲಿಟ್ರಲಿ ಹೇಗಿರುತ್ತೆ ಅಂತ ಅಂದರೆ, ಕಾಲಲ್ಲಿ ಮಾತಾಡೋದು, ಲಾ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ನೀವು ಅದನ್ನು ನನ್ನ ಹತ್ರ ಕೇಳೋದು, ಹಾಗೆ ನಿಮ್ಗೆ ಏನು ಮ್ಯಾನಿಫೆಸ್ಟ್ ಮಾಡ್ತಿರ್ಬೇಕು ಅಂತ ಇರುತ್ತೋ ಅದು ನನಗೆ ಕೇಳೋದು, ನಾನು ಅದನ್ನು ನಿಮಗೆ ಹೇಳ್ತೀನಿ. ಆ್ಯಂಡ್ ನಿಮಗೆ ಮಧ್ಯ ಮಧ್ಯ ಡೌಟ್ಸ್ ಬಂದರೆ ನೀವು ನಂಗೆ ಮೆಸೇಜ್ ಮಾಡ್ಬೋದು. ನಾನು ನಿಮಗೆ ವಯಾ ಟೆಕ್ಸ್ಟ್ ಮೆಸೇಜಲ್ಲಿ ಆನ್ಸರ್ ಮಾಡ್ತೀನಿ, ನಿಮ್ಮ ಡೌಟ್ಸ್ನ ಕ್ಲಾರಿಟಿ ಕೊಡ್ತೀನಿ. ಆ್ಯಂಡ್ ನಿಮ್ಗೆ ಯಾವಾಗ ಕಾಲ್ ಮಾಡಬೇಕನ್ಸುತ್ತೆ ಕಾಲ್ ಮಾಡಿ ಡೌಟ್ ಕೇಳಬೇಕನ್ಸುತ್ತೆ, ಅವಾಗ ಕಾಲ್ ಮಾಡಿ ಡೌಟ್ ಕೇಳ್ಬೋದು. ನನ್ನ ಇಂಟೆನ್ಷನ್ ಬಂದುಬಿಟ್ಟು ನೀವು ಕಂಪ್ಲೀಟಾಗಿ ನೀವೇನ ಮ್ಯಾನಿಫೆಸ್ಟ್ ಮಾಡ್ಕೊಬೇಕಂತ ಅಂದ್ಕೊಂಡಿದ್ದೀರೋ ಅದನ್ನು ನೀವು ಮ್ಯಾನಿಫೆಸ್ಟ್ ಮಾಡ್ಕೊಬೇಕು. ನನಗೆ ನಿಮ್ಮ ಸಕ್ಸಸ್ ಸ್ಟೋರಿ ನೋಡೋದಕ್ಕಷ್ಟೇ ನಾನು ವೇಟ್ ಮಾಡ್ತಿರೋದು. ನಿಮ್ಮ ಸಕ್ಸಸ್ ಸ್ಟೋರಿ ನೋಡೋಕ್ಕೆ ಖುಷಿ. ಈಗ ನೋಡಿ, ನಾನೇನೋ ಒಂದು ಶೇರ್ ಮಾಡ್ತೀನಿ, ಅದು ನಿಮ್ಗೆ ಹೆಲ್ಪ್ ಆಗಿ ನಿಮ್ಮ ಲೈಫ್ ಚೇಂಜ್ ಆದರೆ ಅದಕ್ಕಿಂತ ಬೆಸ್ಟ್, ಲೈಕ್ ಅದಕ್ಕಿಂತ ಖುಷಿ ಜಗತ್ತಲ್ಲಿ ನನಗೆ ಬೇರೆ ಏನಿದೆ. ಸೊ ಅದಕ್ಕೋಸ್ಕರ ನಾನು ಇದು ಮಾಡ್ತಿರೋದು. Because ನಾನು ಇವಾಗ ಆ ಟೆಕ್ಸ್ಟ್ ಮೆಸೇಜ್ ಜಸ್ಟ್ ಒಂದೇ ಸತಿ ಮೆಸೇಜ್ ಮಾಡಿ ಲೈಕ್ ನಿಮ್ಮ ಡೌಟ್ಸ್ ಕೇಳ್ಕೊಳ್ಳಿ ಅಂತ ಅಂದ್ಬಿಟ್ರೆ ನೀವು ಟ್ರ್ಯಾಕ್ ತಪ್ಪು ಹೋಗ್ತೀರಾ, ನಿಮಗೂ ಮ್ಯಾನಿಫೆಸ್ಟೇಷನ್ ಬಗ್ಗೆ ಗೊತ್ತಿರಲ್ಲ. ಆ್ಯಂಡ್ ಒಂದೊಂದು ಸತಿ ಏನಾಗುತ್ತೆ ಅಂದರೆ ಇದು ಮ್ಯಾನಿಫೆಸ್ಟೇಷನ್ ಸುಳ್ಳು ಅಂತ ಹೇಳ್ಬಿಟ್ಟು ನಿಲ್ಲಿಸ್ಬಿಡ್ತೀರಾ. ಅದು ನನಗೆ ಇಷ್ಟ ಅಲ್ಲ. ಒಂದು ಸತಿ ನೀವು ಅದಕ್ಕೆ ದುಡ್ಡು ಕೊಟ್ಟಿದ್ದೀರಾ ಅಂತ ಅಂದರೆ ನೀವು ಅದನ್ನು ಮ್ಯಾನಿಫೆಸ್ಟ್ ಮಾಡಿಕೊಂಡೇ ನೀವು ಆಚೆ ಹೋಗಬೇಕು. ದುಡ್ಡು ಕೊಟ್ಬಿಟ್ಟು ದುಡ್ಡು ವೇಸ್ಟ್ ಮಾಡ್ಕೊಂಡು ಹೋಗೋದಲ್ಲ. ಅದು ಸಣ್ಣ ಮನಿನೇ ಆಗಿರಲಿ, ದೊಡ್ಡ ಮನಿನೇ ಆಗಿರಲಿ, ದೊಡ್ಡ ದೊಡ್ಡ ಅಮೌಂಟೇ ಆಗಿರಲಿ, ನೀವು ಕೊಟ್ಟಿರೋ ಅಂಥ ಅಮೌಂಟ್ಗೆ ಎಸ್ ನಾನು ಇಷ್ಟು ಅಮೌಂಟ್ ಕೊಟ್ಟೆ ಅಪ್ಪ, ನನಗಿದು ಎಂಡಿಗೆ ವರ್ಕ್ ಆಯಿತು ಅಂತ ನಿಮ್ಗೆ ಅನಿಸ್ಬೇಕು. ಓಕೆನಾ? ಸೊ ಹೇಳ್ತೀನಿ ಯಾವಾಗಿಂದ ಸ್ಟಾರ್ಟ್ ಮಾಡ್ತೀನಿ ಅಂತ. Love you all, take care, bye bye.